ಒಮ್ಮೆ ಈ ರೀತಿಯಾಗಿ ಮಾಡಿ ನೋಡಿ. ಎಷ್ಟೇ ವರ್ಷಗಳಿಂದ ಒಡೆದಿರುವಂಥ ಹಿಮ್ಮಡಿಯಾಗಿರಲಿ ಅಥವಾ ಹಿಮ್ಮಡಿ ನೋವು ಹೆಚ್ಚಾಗ್ತಿದೆ, ಪಾದದ ನೋವು ಹೆಚ್ಚಾಗ್ತಿದೆ, ಅಥವಾ joint pain ತುಂಬ ಹೆಚ್ಚಾಗಲಿಕ್ಕೆ ಶುರುವಾಗಿದೆ, ಮಸಲ್ಸ್ ನೋವು ಹೆಚ್ಚಾಗ್ತಾ ಇದೆ, ಕಾಲಿನ ಬೆರಳುಗಳು ನೋವು ಆಗ್ತಾ ಇದೆ, ಮಂಡಿ ಭಾಗದಲ್ಲಿ ತುಂಬಾ ಪೇಯ್ನ್ ಹೆಚ್ಚಾಗಿ ಆಗಲಿಕ್ಕೆ ಶುರುವಾಗಿದೆ ಅಂದರೆ ಈ ಒಂದು ಮನೆಮದ್ದನ್ನು ಮಾಡಿ ತಕ್ಷಣದಲ್ಲೇ ಈ ರೀತಿ ಎಲ್ಲ ರೀತಿಯ ನೋವುಗಳು ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಈ ಒಂದು ವಿಡಿಯೋ ಒಂದೊಳ್ಳೆ ಮೆಡಿಸಿನಲ್ ಟಿಪ್ ಆಗಿರುತ್ತೆ, ಖಂಡಿತವಾಗ್ಲೂ ನಿಮಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅನ್ಕೋತೀನಿ. ತುಂಬ ದಿನಗಳಿಂದ ಹಿಮ್ಮಡಿ ನೋವು ಹೆಚ್ಚಾಗ್ತಿದೆ, ತುಂಬ ಹಿಮ್ಮಡಿ ಬಿರಿಲಿಕ್ಕೆ ಶುರುವಾಗಿದೆ, ಅದು ತುಂಬ ರಫ್ ಆಗಿದೆ, ಇದರಿಂದ ತುಂಬ ಪೇಯ್ನ್ ಆಗ್ತಾ ಇದೆ, ಪಾದ ಊರೋದಕ್ಕೂ ಆಗ್ತಾ ಇಲ್ಲ, ಕಾಲು ಬೆರಳುಗಳು ತುಂಬ ನೋವು ಆಗ್ತಾ ಇದೆ, ಹಿಮ್ಮಡಿ ಭಾಗದಲ್ಲಿ ಇರುವಂತಹ ಆ ಒಂದು ಮಾಂಸಖಂಡ ಆಗಿರ್ಬೋದು, ಮೂಳೆಗಳು ತುಂಬ ನೋವಾಗಲಿಕ್ಕೆ ಶುರುವಾಗಿದೆ, ತುಂಬಾ ಪೇಯ್ನ್ ಆಗ್ತಾ ಇದೆ. ಜೊತೆಗೆ ನಮಗೆ joint pain, ತುಂಬ ವಯಸ್ಸಾದವರು ಇದ್ದರೆ ಖಂಡಿತವಾಗ್ಲೂ joint pain ಹೆಚ್ಚಾಗುತ್ತೆ. ಇನ್ನು ಈಗಂತೂ ಇಪ್ಪತ್ತೈದು ಮೂವತ್ತಾಗಂಗಿಲ್ಲ, ಖಂಡಿತವಾಗ್ಲೂ ಎಲ್ರಿಗೂ joint pain, ಮೂಳೆ ನೋವು, ಮಸಲ್ಸ್ ನೋವು ಹೆಚ್ಚಾಗಿಯೇ ಕಾಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಹೆಚ್ಚಾಗಿ ಕಾಡುವಂಥ joint pain ಆಗಿರ್ಬೋದು, ಮಸಲ್ಸ್ ನೋವು ಆಗಿರ್ಬೋದು, ಅಥವಾ ಪಾದಗಳ ನೋವು, ಪಾದನ ಊರೋದಕ್ಕೂ ಆಗ್ತಾ ಇಲ್ಲ ಅಂತನ್ನೋರು ಈ ಒಂದು ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಆಗಿರುವಂಥ ರಿಸಲ್ಟನ್ನು ಇದು ನೀಡುತ್ತೆ. ರೂಪಾಯಿ ಖರ್ಚಿಲ್ಲದೆ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋಂಥ ಈ ಒಂದು ಮನೆಮದ್ದನ್ನು ಹಚ್ಚಿ ನಿಮಗೆ ಒಂದು ಒಳ್ಳೆಯ ರಿಲೀಫನ್ನು ಇದು ನೀಡ್ತಾ ಹೋಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು joint pain ಮತ್ತು ಮಸಲ್ಸ್ ಪೇಯ್ನನ್ನು ಕಡಿಮೆ ಮಾಡ್ಕೊಳ್ಳೋ ಅಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಐದು ಎಸಳಾಗುವಷ್ಟು ನಾನಿಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ತುಂಬ ದೊಡ್ಡದಾಗಿದೆ ಅಂದರೆ ಒಂದು ಮೂರಾದರೆ ಸಾಕಾಗತ್ತೆ. ಇದು ಸ್ವಲ್ಪ ಚಿಕ್ಕನಾಗಿರೋದ್ರಿಂದ ನಾನಿಲ್ಲಿ ಒಂದು ಐದು ಎಸಳಾಗೋಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಸಿಪ್ಪೆಯನ್ನು ತೆಗೆಯುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಈ ರೀತಿ ಸ್ವಲ್ಪ ಜಜ್ಕೋಬೇಕು. ಬೆಳ್ಳುಳ್ಳಿ ರಸ ಹೊರಗಡೆ ಬರ್ತಿದೆ ಅನ್ನುವಂಥ ಸಮಯದಲ್ಲಿ ಇದನ್ನು ಹಾಗೆಯೇ ಇಟ್ಕೊಳ್ಳಿ. ಇದರಲ್ಲಿ ತುಂಬಾ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಮಸಲ್ಸ್ ಆಗಿರ್ಬೋದು, ಈ ಒಂದು joint pain ಆಗಿರ್ಬೋದು, ಹಿಮ್ಮಡಿ ನೋವು ಆಗಿರ್ಬೋದು, ಇದನ್ನು ತುಂಬ ಬೇಗನೆ ರಿಲೀಫ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ನಾ ಅರಿಶಿನ ಎಲ್ರಿಗೂ ಗೊತ್ತಿದೆ, ತುಂಬಾ ಔಷಧೀಯ ಗುಣಗಳನ್ನು ಒಳಗೊಂಡಿರುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಸಾಸಿವೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ನೋಡಿ, ಸಾಸಿವೆ ಎಣ್ಣೆ ಸಾಸಿವೆ ಎಣ್ಣೆಯಲ್ಲಿ ತುಂಬ ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಮಾಂಸಖಂಡಗಳ ನೋವು ಆಗಿರ್ಬೋದು ಅಥವಾ ಮೂಳೆಗಳ ಸವೆತ ಆಗಿರ್ಬೋದು, ಮೂಳೆಗಳ ನೋವು ಆಗಿರ್ಬೋದು, ಇದನ್ನು ತುಂಬ ಬೇಗನೆ ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಇದು ಒಳಗೊಂಡಿದೆ. ಅಷ್ಟು ಒಂದು ಔಷಧಿಯ ಗುಣಗಳು ಇದರಲ್ಲಿ ಇದೆ ಅಂತಲೇ ಹೇಳ್ಬೋದು. ನೋಡಿ, ಸಾಸಿವೆ ಎಣ್ಣೆ, ನಾವು ತೊಗೊಂಡಿರುವಂಥ ಬೆಳ್ಳುಳ್ಳಿ ಹೆಸಳು ಮತ್ತು ನಾವು ಹಾಕಿರುವಂಥ ಅರಿಶಿಣ, ಈ ಮೂರು ಪದಾರ್ಥಗಳನ್ನು ನಾನಿಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೋತಾ ಇದ್ದೀನಿ. ತುಂಬ ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ, ಒಂದು ಎರಡು ನಿಮಿಷಗಳ ಕಾಲ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದಾಗಿದೆ. ಈಗ ಇದನ್ನು ನಾನು ಒಂದು ಬೇರೆ ಒಂದು ಬೌಲಿಗೆ ಈ ರೀತಿ ಎತ್ತಿಟ್ಕೋತಾ ಇದ್ದೀನಿ. ನಾವಿಲ್ಲಿ ಬೆಳ್ಳುಳ್ಳಿ ಬೇಕಿತ್ತು ಅಂದರೆ ನೀವು ತೆಗೆದು ಹಾಕ್ಬೋದು, ಬರೀ ಆಯಿಲನ್ನು ಇಟ್ಕೋಬೋದು. ನಾನು ಬೆಳ್ಳುಳ್ಳಿ ಸಮೇತವಾಗಿ ಹಾ ಈ ಒಂದು ಆಯಿಲನ್ನು ಬೇರೆ ಬೌಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದಷ್ಟು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಇದು ನಮ್ಮ ಆರೋಗ್ಯಕ್ಕಾಗಿರ್ಬೋದು, ನಮ್ಮ ಹೇರ್ಸಿಗಾಗಿರ್ಬೋದು, ಖಂಡಿತವಾಗ್ಲೂ ಅದೇ ರೀತಿಯಾಗಿ ಇದು ನಮ್ಮ ಈ ಒಂದು ಮೂಳೆಗಳ ಆರೋಗ್ಯಕ್ಕೆ, ಮಸಲ್ಸ್ನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮೂಳೆಗಳು ಪೇಯ್ನ್ ಆಗ್ತಾ ಇದೆ ಅಂದರೆ, ಮಸಲ್ಸ್ ಪೇಯ್ನ್ ಆಗ್ತಾ ಇದೆ ಅಂದರೆ ತುಂಬ ಬೇಗನೆ ರಿಲೀಫನ್ನು ನೀಡ್ತಾ ಹೋಗುತ್ತೆ. ಮೂಳೆಗಳನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ನ್ಯೂಟ್ರಿಯೆಂಟ್ಸನ್ನು ಒಳಗೊಂಡಿರುತ್ತೆ. ಅಂತಂದರೆ ಸೆಲೇನಿಯಂ ಇರುತ್ತೆ. ಇದು ಮೂಳೆಗಳಿಗೆ ಶಕ್ತಿಯನ್ನು ನೀಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಎರಡು ದೊಡ್ಡನಾಗಿರುವಂಥ ವೀಳ್ಯದೆಲೆ ತೊಗೊಂಡಿದ್ದೀನಿ. ತುಂಬ ಚಿಕ್ಕದಾಗಿದೆ ಅಂದರೆ ನೀವು ಮೂರು ಅಥವಾ ನಾಲ್ಕು ವೀಳ್ಯದೆಲೆ ತೊಗೋಬೋದು. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿರೋದು ತೊಗೊಂಡಿರೋದ್ರಿಂದ ಎರಡು ತೊಗೊಂಡಿದ್ದೀನಿ. ಎರಡನ್ನು ನೋಡಿ ಜೋಡಿಸ್ಕೋಬೇಕು ನಾವು. ಸ್ವಲ್ಪ ಅದನ್ನು ಈ ರೀತಿ ಸ್ವಲ್ಪ ಅಗಲವಾಗಿ ಇರುವಂಥ ಎಲೆ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಟೂತ್ ಪಿಕ್ಕನ್ನು ಹಾಕಿಬಿಟ್ಟು ಅದನ್ನು ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಈ ಕಡೆ ಒಂದು ಬಾಣಲೆಯಲ್ಲಿ ನಾನು ಒಂದು ಲೀಟರ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಈ ಒಂದು ನೀರು ಬಿಸಿ ಆಗ್ತಿದ್ದಂಗೆ ನಾನು ಇದರಲ್ಲಿ ಒಂದು ಎರಡು ವೀಳ್ಯದೆಲೆಗಳನ್ನು ಹಾಕ್ಕೊಂಡಿದ್ದೀನಿ. ತೊಟ್ಟನ್ನು ತೆಗೆದುಬಿಟ್ಟು ಮೊದಲೇ ತೊಳೆದಿರೋವಂಥ ವೀಳ್ಯದೆಲೆನ ಇದರೊಟ್ಟಿಗೆ ಹಾಕ್ಕೋಬೇಕು. ನೀರು ಬಿಸಿ ಆಗಿದೆ ಅಂದಮೇಲೆ ಈ ಒಂದು ವೀಳ್ಯದೆಲೆನ ಇದರಲ್ಲಿ ಹಾಕಿಬಿಟ್ಟು ಇದನ್ನು ಒಂದು ಆರರಿಂದ ಏಳು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಆದಷ್ಟು ಮೀಡಿಯಮಲ್ಲೇ ಇಟ್ಕೊಂಡು ಚೆನ್ನಾಗಿ ಈ ಒಂದು ನೀರನ್ನು ನೋಡಿ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಒಂದು ನೀರೇನಿತ್ತು ಇದು ಬಿಸಿ ಇರುವಂಥ ಸಮಯದಲ್ಲೇ ಬೇರೆ ಒಂದು ಬೌಲಿಗೆ ಈ ಒಂದು ನೀರನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಅದರಲ್ಲಿ ಇರುವಂಥ ವೀಳ್ಯದೆಲೆ ಏನಿತ್ತು ಅದನ್ನು ತೆಗೆದ್ಬಿಟ್ಟು ಈ ಒಂದು ನೀರನ್ನು ನಾನು ಸ್ವಲ್ಪ ತಣ್ಣಗಾಗಬೇಕು, ಇದನ್ನು ಒಂದು ಸೈಡಿಗೆ ಹಾಗೆಯೇ ಇಟ್ಕೋತಾ ಇದ್ದೀನಿ. ಮನೆಯಲ್ಲಿ ತುಂಬ ವಯಸ್ಸಾದವರು ಇದ್ದಾರೆ ಅಥವಾ ಈಗಂತೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆಲ್ಲನೂ ನಮಗೆ ಈ ರೀತಿ ಮಂಡಿ ನೋವು ಅಥವಾ ಈ ಒಂದು ಮಾಂಸಖಂಡಗಳ ನೋವು ಹೆಚ್ಚಾಗಲಿಕ್ಕೆ ಶುರುವಾಗಿದೆ. ಈ ರೀತಿ ಮಂಡಿ ನೋವು ಹೆಚ್ಚಾಗಿದೆ, ಮಂಡಿ ಸೌದಿದೆ ಅಥವಾ ಕಟ್ ಕಟ್ ಅಂತೇಳಿ ಸೌಂಡ್ ಬರ್ತಾ ಇದೆ, ಮೂಳೆಗಳ ನೋವು ಹೆಚ್ಚಾಗಿದೆ, ಆ ಮಾಂಸಖಂಡಗಳ ನೋವು ಹೆಚ್ಚಾಗ್ತಿದೆ, ಎದ್ದು ಓಡಾಡೋದಕ್ಕೂ ಆಗ್ತಾಯಿಲ್ಲ, ತುಂಬ ವಿಪರೀತವಾಗಿ ನೋವು ಆಗ್ತಾಯಿದೆ. ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಸಮಯ ನಿಂತರೂ ಕೂಡ ನಮಗೆ ತುಂಬ ಪೇಯ್ನ್ ಆಗುತ್ತೆ. ನಂತರ ಇಡೀ ದಿನ ಕಾಲು ನೋವು ಬರುತ್ತೆ, ಪಾದಗಳಲ್ಲಿ ತುಂಬ ನೋವು ಹೆಚ್ಚಾಗುತ್ತೆ. ಇನ್ನು ಕಾಲಿನ ಬೆರಳುಗಳು ಸಮೇತ, ಪಾದಗಳ ಸಮೇತವಾಗಿ ಬೆರಳುಗಳಿಂದ ಹಿಡಿದು ಪಾದಗಳವರೆಗೂ ವಿಪರೀತವಾಗಿ ನೋವು ಆಗ್ತಾ ಇರತ್ತೆ ಅನ್ನುವಂಥ ಸಮಯದಲ್ಲಿ ನೋಡಿ ನಾವು ಮಾಡಿಟ್ಕೊಂಡಿದ್ವಲ್ಲ ಈ ಒಂದು ಆಯಿಲ್ ಏನಿತ್ತು, ಅರಿಶಿನ ಬೆಳ್ಳುಳ್ಳಿ ಹಾಕಿಬಿಟ್ಟು ಆ ಒಂದು ಆಯಿಲನ್ನು ನಾವು ಹಚ್ಕೋಬೇಕು. ಮಸಾಜ್ ಏನು ಮಾಡ್ಕೋಬಾರ್ದು. ಈ ಒಂದು ಆಯಿಲನ್ನು ನಾವು ಹಚ್ಕೋಬೇಕು. ನೋಡಿ ಈ ರೀತಿ ಬರೀ ಆಯಿಲನ್ನು ತೆಗೆದ್ಬಿಟ್ಟು ನಮಗೆ ಎಲ್ಲಿ ನೋವಿರುತ್ತೆ, joint pain ನೋವಿದೆ ಅಥವಾ ಮಾಂಸಖಂಡಗಳಲ್ಲಿ ನೋವಿದೆ, ಮೂಳೆಗಳ ನೋವಿದೆ, ಹಿಮ್ಮಡಿ ನೋವಿದೆ, ಆ ಒಂದು ಭಾಗಕ್ಕೆ ಈ ಒಂದು ಆಯಿಲನ್ನು ಬರೀ ನೋಡಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು ಅಷ್ಟೇ. ನೋಡಿ ಈ ರೀತಿ ಆಯಿಲನ್ನು ಅಪ್ಲೈ ಮಾಡ್ಕೊಂಡಾದಮೇಲೆ ನಾವು ಮೊದಲೇ ಏನು ಆ ಒಂದು ವೀಳ್ಯದೆಲೆಗೆ ಈ ರೀತಿ ಟೂತ್ ಪಿಕ್ಕನ್ನು ಚುಚ್ಚಿಬಿಟ್ಟು ಇಟ್ಕೊಂಡಿದ್ವಲ್ಲ ಜೋಡಿಸಿ, ಆ ಒಂದು ವೀಳ್ಯದೆಲೆನ ಈ ರೀತಿ ನಿಮಗೆ ಮೊಣಕಾಲು ನೋವಿದೆ, ಮೀನುಖಂಡಗಳಲ್ಲಿ ನೋವಿದೆ ಅಥವಾ ಹಿಮ್ಮಡಿ ನೋವಿದೆ, ಪಾದಗಳಲ್ಲಿ ನೋವಿದೆ ಅಂದರೆ ಆ ಒಂದು ಭಾಗಕ್ಕೆ ಈ ಒಂದು ವೀಳ್ಯದೆಲೆನ ಈ ರೀತಿ ಒಂದು ಬಟ್ಟೆಯ ಸಹಾಯದಿಂದ ಅಥವಾ ದಾರದ ಸಹಾಯದಿಂದ ಈ ರೀತಿ ಕಟ್ಕೊಳ್ಳಿ. ನಂತರ ವೀಳ್ಯದೆಲೆ ಹಾಕಿಬಿಟ್ಟು ಮೊದಲೇ ಏನು ಬಿಸಿ ಮಾಡ್ಕೊಂಡಿದ್ವಲ್ಲ ಅದು ತುಂಬ ಬಿಸಿ ಇರಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಅಂದರೆ ನಾವು ಬಟ್ಟೆನ ಅದ್ಬಿಟ್ಟು ಅದನ್ನು ನಮ್ಮ ಕಾಲ ಮೇಲೆ ಇಟ್ಕೊಳ್ಳೋಷ್ಟು, ತುಂಬ ಸುಡು ಸುಡು ಅಂತ ಬಟ್ಟೆನ ಇಟ್ಕೋಬಾರ್ದು, ಸ್ವಲ್ಪ ಬಿಸಿ ತಾಗಬೇಕಷ್ಟೆ. ಅಷ್ಟು ಬಿಸಿಯಾಗಿರುವಂಥ ನೀರಿನಲ್ಲಿ ಈ ಒಂದು ಬಟ್ಟೆಯನ್ನು, ಕಾಟನ್ ಬಟ್ಟೆಯನ್ನು ಅದ್ದಿ ಚೆನ್ನಾಗಿ ಆ ಒಂದು ನೀರನ್ನು ಹಿಂಡ್ಕೊಂಡು ಈ ರೀತಿ ಶಾಖವನ್ನು ನಾವು ಕೊಟ್ಕೋಬೇಕು. ಬಿಸಿ ನೀರಿನ ಶಾಖವನ್ನು ಈ ರೀತಿ ವೀಳ್ಯದೆಲೆ ಮೇಲಿಟ್ಬಿಟ್ಟು ಅದರ ಮೇಲೆ ಬಟ್ಟೆ ಇಟ್ಟು ಅದರಿಂದ ನಾವು ಶಾಖವನ್ನು ಕೊಟ್ಕೋಬೇಕು. ನಮಗೆ ತುಂಬ ಪಾದಗಳಲ್ಲಿ ನೋವು, ಹಿಮ್ಮಡಿ ನೋವು, ಊರ್ಲಿಕ್ಕಾಗ್ತಿಲ್ಲ ಅಂತಂದರೆ ಈ ರೀತಿ ಎಲೆನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೂ ಕೂಡ ನೀವು ಆ ಒಂದು ಬಟ್ಟೆಯನ್ನು ಅದ್ಬಿಟ್ಟು ಶಾಖವನ್ನು ಕೊಟ್ಕೊಳ್ಳೋದ್ರಿಂದ ಒಳ್ಳೆ ರಿಲೀಫನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ಉಳಿದಿರುವಂಥ ನೀರೇನಿರುತ್ತೆ ಇದನ್ನು ಒಂದು ನಾನು ಅಗಲವಾಗಿರುವಂಥ ಟಬ್ಬಿಗೆ ಹಾಕೋತಾ ಇದ್ದೀನಿ. ಬಿಸಿಯಾಗಿರಬೇಕು ನೀರು, ತುಂಬ ತಣ್ಣಗಾಗಬಾರ್ದು. ಬಿಸಿಯಾಗಿರುವಂಥ ನೀರಲ್ಲಿ ನಮ್ಮ ಎರಡೂ ಪಾದಗಳನ್ನು ಈ ರೀತಿ ನಾವು ಇಟ್ಕೋಬೇಕು. ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬ ರಿಲೀಫನ್ನು ಇದು ನೀಡುತ್ತೆ. ಬೆರಳುಗಳ ನೋವು, ಪಾದ ನೋವು ಅಥವಾ ಚರ್ಮ ತುಂಬ ಒರಟಾಗಿದೆ, ಅದರಿಂದನೂ ಕೂಡ ನಮಗೆ ನೆಲದ ಮೇಲೆ ಊರ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ತುಂಬ ಬೇಗನೆ ರಿಲೀಫನ್ನು ಇದು ನೀಡುತ್ತೆ. ಒಂದು ಹತ್ತು ನಿಮಿಷಗಳ ಕಾಲ ಕಾಲನ್ನು ಹೀಗೇ ಇಟ್ಕೊಳ್ಳಿ, ಒಳ್ಳೆ ರಿಲೀಫನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಮತ್ತಷ್ಟು ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.